ನೀ ಏನೂ ಆಗಿಲ್ಲ ಅಲ್ವಾ? ನೀನು ಆರಾಮಾಗಿದ್ಯಾ? ನೀನು ಬಾವಿಲಿ ಬಿದ್ದಿದ್ದಲ್ಲ, ಹೆಂಗ್ ಮೇಲೈತಿ? ಯಾರು ಎಬ್ಸಿರ್ ನಿನ್ನ? ಒಂದು ಗೊತ್ತಾಗಲ್ತು. ನನಗೆ ಆಶ್ಚರ್ಯ ಆಗತ್ ಬಿಟ್ಟೈತಿ. ನೀ ಮ್ಯಾಗ ಹೇಳೋದನ್ನು ನಾವು ನೋಡಲಿಲ್ಲ. ತಲೆ ತಿರುಗಿ ಬಿದ್ದುಬಿಟ್ಟಿದ್ದು ಅನಿಸುತ್ತೆ. ನೀ ಮ್ಯಾಲ ಬಂದ ಮೇಲೆ ಈ ಎಚ್ಚರ ಆಗೈತೆ ನಮಗೆ. ಹೆಂಗೆ ಎದ್ದು ಬಂದು ನನಗಂತೂ ಒಂದು ಗೊತ್ತಾಗಲ್ತು. ಹಾ ಶಿವ, ಹೆಂಗೆ ಎದ್ದು ಬಂದು ಒಂದು ಸ್ವಲ್ಪ ಹೇಳ್ತೀನ? ಹೌದು ಪುಟ್ಟ, ಹೆಂಗೆ ಎದ್ದು ಬಂದು ನೀನು? ನನಗೆ ಶಾಕ್ ಆಗ್ಬಿಟ್ಟೈತೆ ನೋಡು.
ಗೊತ್ತಿಲ್ಲ ಆಂಟಿ, ಹೆಂಗೆ ಬಂದೇನೋ. ಆ ದೇವ್ರ ಮ್ಯಾಲೆ ಎದಿಕೊಂಬಂದು ಇಲ್ಲೇ ನಿಲ್ಸಿದಂಗೆ ಆಗೈತಿ ನನ್ಗೆ. ನಾ ಕರೆದ ಕರೆದ ಇಟ್ನಿ, ನೀವು ಒಟ್ಟ ಬರಲೇ ಇಲ್ಲ. ಹಾಂ, ನೀವು ಆಮೇಲೆ ತಲೆ ತಿರುಗಿ ಬಿದ್ದು ಬಿಟ್ರೆ ನಾನು ನೋಡ್ಕೊಂತ ನಾ ಏನು ಮಾಡಲಿ, ಇನ್ನು ನಾ ಇಲ್ಲೇ ಸಾಯ್ತೀನೇನೋ ಅಂತ ಅನ್ಕೊಂಬಿಟ್ಟೀನಿ. ಆದ್ರೆ ಈ ದೇವರು ನನ್ನನ್ನು ಹಗುರ ಕರ್ಕೊಂಡು ಬಂದು ಬಂದು ಮೇಲೆ ನಿಲ್ಲಿಸ್ದ. ನನ್ಗೆ ಎಷ್ಟು ಧೈರ್ಯ ಬಂತು ಗೊತ್ತಾ? ಆ ದೇವರು ಕಾಪಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡು ಅತ್ತೆ.
ಯಪ್ಪ, ಹೆಂಗೋ ಮ್ಯಾಲೆ ಎದ್ದು ಬಂದಿಲ್ಲ ಯಪ್ಪ. ಆ ದೇವ್ರು ನೀನು ಮ್ಯಾಲೆ ಕಳ್ಸಿದನಲ್ಲ. ಇಲ್ಲ ಅಂದಿದ್ರೆ ನಿನಗೆ ಏನಾರ ಆಗಿದ್ರ ನೀ ಮತ್ತೆ ಮಾತಾಡಲ್ಲ. ನನ್ನ ಸಿಗದ ಬಾಗಲ ತೋರಣ ಕಟ್ಟಿ ಬಿಡ್ತಿಲ್ಲ. ಹಾಂ, ಅಂಜಿ ಕಾಲ ಕಡಕ ನಡ್ದಾಗ್ತಿದ್ದೆ ನಾನು. ನೀವೇನೇ ಅಪ್ಪ, ಯಾಕೆ ಇವ್ರ ಮನ್ಯಾಗ ಬಿಟ್ಟು ನೀವು ಈಗ ನೋಡ್ಕೊತಾನಂತೇಳಿ ಸರಿಯಾಗಿ ನೋಡ್ಕೊಲಿಲ್ಲ. ಬಿದ್ದವಂಗೆ ಏನು ರಾತ್ರಿ ಏನು ಮಾಡೋದು? ಅಯ್ಯೋ ಯವ್ವ, ಯಾಕಾರ ಕರ್ಕೊಂಬನ್ನಿ ಈ ಹುಡುಗ? ನಮ್ಮ ಮೊದಲ ಉಡಾಳ ಅದ ಅಂತ ಗೊತ್ತಿದ್ದೆ. ಹೋಗಿ ನಾ ಒಳಿ ಬಿಟ್ಟು ಬನ್ನಿ ಯವ್ವ ಅನ್ನೋಂಗೆ ಆಗ್ಬಿಟ್ಟಿತ್ತು ನೋಡಪ್ಪ ನನಗರ. ಬಾಯಪ್ಪ, ಮೊದಲು ಮನೆಗೆ ಹೋಗೋಣ ಬಾಯಪ್ಪ.
ನನ್ಗೆ ಇಲ್ಲ ಅತ್ತಿ, ನಾನು ಇದನ್ನ ನೋಡಕ್ಕೆ ಬಂದೀನಿ. ಯಾರೋ ನನ್ನ ದುಗ್ಸಿದಂಗೆ ಆತತಿ. ಯಾರು ದುಗ್ಸಿರಂತ ಗೊತ್ತಿಲ್ಲ. ನಾ ಹಿಂಗೆ ನೋಡ್ಬೇಕಾರ ಹಿಂಗೆ ಕಾಲು ಎದ್ದು ಬಿಟ್ರೆ ನಾನು ನಾ ಅದಕ್ಕೆ ಬಿಟ್ನಿ. ಇಲ್ಲ ಅಂದ್ರೆ ನಾ ಬೀಳ್ತಿರ್ಕಿಲ್ಲ. ನಾನೇ ಇದ್ರಾಗ ನಂಗೇನು ಜಿಗ್ಯಾಕ ಬರ್ತೈತನ? ನಂಗೇನು ಇಳ್ಸಾಡಕ್ಕೆ ಬರ್ತೈತನ ಅತ್ತಿ? ಹಾಂ, ನಂಗೆ ಬರ್ತಿದ್ರು ನಾನು ಯಾಕೆ ಇದ್ರಾಗ ಇಳಿಲಿ ಹೇಳು? ಹಾಂ, ನನಗೆ ಬರಂಗಿಲ್ಲ. ನಾನು ಇದ್ರಾಗೆಲ್ಲ ಇಳಿಯಂಗಿಲ್ಲ. ನಂಗೂ ನೀರಂದ್ರೆ ಭಯ. ನಾನು ಹೋಗಂಗೆ ಇಲ್ಲ. ಬೇಕಿದ್ರೆ ಅಕ್ಕನ ಕೇಳು ಹೋಗಿ, ಯಾರೋ ದುಗ್ಸ್ಯಾರ ನನ್ ಬೇಕಂತ.
ಅಲ್ಲೋ, ಇಲ್ಲಿ ಯಾರು ಒಬ್ರು ಇಲ್ಲ. ಸುತ್ತಮುತ್ತ ನೋಡ್ತಾರಲ್ಲ ಅಲ್ಲ, ಯಾರೊಬ್ರು ಕಾಣಿಸ್ಲಿಲ್ಲ. ಹಾ, ಯಾರು ನಿನ್ನ ದುಗಿಸ್ತಾರ? ನೀನ ಹಿಂಗ್ ಬಗ್ಗೆ ನೋಡುವಾಗ ಕಾಲ ಕೈ ಜರದ ಅದ್ರ ಬಿದ್ದಿರ್ತೀವಿ ತಗೋ. ನಿನ್ನ ಯಾರು ದುಗಿಸ್ತಾರ? ಏ, ನಿನ್ ಬೇಕಂತ ದುಗ್ಸಾಕಿ ಯಾರಿಗಾರ ತಲೆ ಕೆಟ್ಟಿರ್ತದ? ಹ್ಞೂ, ನೀ ಸತ್ರಿ ಅವ್ರು ನಿನ್ನ ಸುಮ್ಮನೆ ಬಿಡ್ತಾರಂಜ? ನಿನ್ನ ಕಾಲ ಮೇಲೆ ಇದ್ರ ಮೇಲೆ ಗುರುತಿರ್ತೈತೆ ಅವ್ರದ್ದು. ಒದ್ದು ಒಳಗೆ ಹಾಕ್ತಾರ ಅವ್ರನ್ನ, ಗೊತ್ತೈತೇನ?
ಮತ್ತು ನಾ ಹೆಂಗೆ ಬಿದ್ನೇನೋ ಅಂತಿ. ಹಾಂ, ಕಾಲು ಜರ್ದಂತೂ ಬಿದ್ದಿಲ್ಲ. ನೀ ಯಾರೋ ದುಗ್ಸ್ಯಾರ, ನಂಗೆ ಗೊತ್ತಾಗಿತ್ತು. ನನ್ನ ಕಾಲು ಹಿಡ್ದಿದ್ರು ನನಗೆ ಗೊತ್ತೈತದ. ನಮ್ಮ ಪೊಲೀಸ್ ಅಂಕಲ್ ಅದಾನ ತಗೋ, ನಾ ಅವ್ನ್ಗೆ ಹೇಳ್ತಾನ. ಅವ್ರು ಯಾರಂತ ಅವ್ರು ಕಂಡು ಹಿಡ್ದ ಹಿಡಿತಾರೆ. ನಾ ಬಿಡಂಗೆ ಇಲ್ಲ.
ಯಪ್ಪ, ಈ ಬಾವ್ಯಾಗ ಮೊದಲ ಭಾಳ ಮಂದಿ ಬಿದ್ದು ಸತ್ತಾರ, ಗೊತ್ತೈತೆ ನಿನಗೆ? ಏನು ದೇವ್ ಗೇವ್ ಬಂದು ನಿನ್ನ ಕಾಲು ಜಗ್ಗೈತೆ ಅಂದ್ರೆ ಯಾರಿಗೆ ಗೊತ್ತಾ? ಹಾ, ಇಲ್ಲಿ ಭಾಳ ತನ ನಿಂದಿರ್ಬಾರ್ದಯ್ಯಪ್ಪ. ನಡಿಯಪ್ಪ ಶಿವ, ಹೋಗೋಣ ನಡಿಯಪ್ಪ. ಮೊದಲು ಮನೆಗೆ ಹೋಗೋಣ. ಅಲ್ಲೇ ನಿಮ್ಮ ಅಣ್ಣಂದು ಯಾವ್ದಾರ ಒಂದು ಅಂಗಿ ಹಾಕೊಂಡೆ ನಡಿ. ಬಾ ಬಾಪ, ಹೋಗೋಣ ಮನೆಗೆ ಬಾಪ.
ಸರಿ ಅತ್ತೆ, ನಡೀರಿ. ನನಗೂ ಇಲ್ಲಿ ನಿಂದ್ರಾಕ ಭಯ ಆಗತೈತಿ. ಕಾಲ ಗಡ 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 ನಡಗಾಕತ್ತಾವು. ಅಕ್ಕಾಗ ಹೋಗಿ ಹೇಳಿರ ಅಕ್ಕ ಅಂಜಿ ಅಳ್ತಾಳ. ಏನು ಮಾಡ್ಬೇಕಂತ ಗೊತ್ತಾಗವಲ್ತು.
ಅಕ್ಕಾಗ ಹೇಳಕ್ ಹೋಗ್ಬೇಡ. ಅಕ್ಕಾಗ ಹೇಳಿರ ಮತ್ತೆ ಆಕೆ ಅಂಜಾತಾಳ. ಹಿಂದಾಗಡೆ ಇನ್ನೊಮ್ಮೆ ನಮ್ಮ ಮನೆಗೆ ಬರೋದಿಲ್ಲ ಆಕಿ. ಏನ?
ನೀರಾಟ ಆಡತಿದ್ದು ನೀರು ಬಿದ್ದು ಅಂತ ಹೇಳ್ಬಿಡ ಸುಮ್ಮನೆ.
ಇಲ್ಲ ಅತ್ತಿ, ನಾ ಹಂಗೆ ನಮ್ಮ ಅಕ್ಕಾಗೆಲ್ಲ ಸುಳ್ಳು ಹೇಳಲ್ಲ. ಪಾಪ ಆಕಿ ಎಲ್ಲ ನನಗೆ ಇದ್ದಿದ್ದೆ ಹೇಳ್ತಾಳ, ಮತ್ತು ನಾನು ಅಷ್ಟು ಚಲೋ ನೋಡ್ಕೋತಾಳ. ಆಕಿಗೆ ಹೆಂಗೆ ನಾನು ಸುಳ್ಳು ಹೇಳಿ? ನಾನಂತೂ ಸುಳ್ಳು ಹೇಳಂಗಿಲ್ಲ, ಇದ್ದಿದ್ದ ಹೆಂಗೆ ಐತೋ ಹಂಗೆ ಹೇಳ್ತೀನಿ ನಾನು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಸ್ ಯಾವ ರೀತಿ ಬರ್ತಾ ಇದೆ, ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ ಎಪಿಸೋಡ್ಗಳನ್ನ ನೋಡಿ ಪ್ಲೀಸ್ ನಿಮ್ಮ ವ್ಯೂಸ್ಗಳು ಬರಲಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಮುಂದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ. ಆದಷ್ಟು ನಾನು ನಿಮಗೆ ತಪ್ಪದೆ ಒಂದಾದರೂ ವಿಡಿಯೋನ ಹಾಕ್ತೀನಿ, ಅದಕ್ಕಾದರೂ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ. ಇವಾಗ ವಿಡಿಯೋ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ತಿಳಿಸಿ.
ಆಯ್ತಪ್ಪ ಆಯ್ತು, ಇದ್ದಿದ್ದಂಗೆ ಹೇಳೋಣಂತ ನಡಿ. ಹಾಂ, ಹೇಳಿದ್ಮೇಲೆ ಏನಾರ ಅಂದ್ಲಂದ್ರ ಅವಾಗ ಹೇಳ್ತಾನೆ ನನಗೆ. ನಡಿ ಹೋಗು ನಡಿ.
ನೀ ಏನಾರ ಅನ್ನು ಅತ್ತೆ, ನಾ ಇದ್ದಿದ್ದಂಗನ ಹೇಳ್ತೇನೆ. ಯಾಕಂದ್ರೆ ಪಾಪ ನನ್ನ ತಾಯಿ ಸಮಾನ ನೋಡ್ಕೋತಾಳ. ನನಗೇನಾರ ಆದ್ರೆ ಆಕಿಗೆ ಯಾರದಾರ ಹೇಳು? ಆಕಿಗೆ ಯಾರೂ ಇಲ್ಲ, ಎಷ್ಟು ಅಳ್ತಿದ್ಲೋ ಏನೋ. ಮೊದಲೇ ನಮ್ಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಇರುದ ನಾವಿಬ್ಬರ. ಅಂತದ್ರಾಗ ಆಕಿಗೆ ನಾನು, ನನಗೆ ಆಕಿ, ಆಕಿ ಇಲ್ಲಾಂದ್ರೆ ನಾನಿರಲ್ಲ, ನಾನಿಲ್ಲ ಅಂದ್ರೆ ಆಕಿರಲ್ಲ. ಅಂತದ್ರಾಗ ನಾನು ಆಕಿ ಹೆಂಗೆ ಸುಳ್ಳು ಹೇಳಿ? ಇಲ್ಲ ಅತ್ತಿ, ನಾನು ಹೇಳ್ತೀನಿ ಆಕಿಗೆ. ನಡಿಯತ್ತಿ ಹೋಗುನು.
ಶಿವ ಶಿವ, ಏನಾಯ್ತು ಶಿವ ನಿಂಗ? ಶಿವ ಶಿವ ಶಿವ.
ಅಯ್ಯೋ, ಅಕ್ಕನ ಧ್ವನಿ ಇಲ್ಲೇ ಕೇಳಿಸೋದಲ್ಲ. ಅಕ್ಕ ಯಾರು ಹೇಳಿದ್ರು ನಾವು ಇಲ್ಲಿದ್ದು ಅಂತೇಳಿ? ಅಕ್ಕನ ಇಲ್ಲೇ ಬಂದ್ಲು ನೋಡು ಅತ್ತಿ. ನಾ ಹೇಳಿಲ್ಲ, ಅಕ್ಕ ಹೆಂಗಾದ್ರೂ ಗೊತ್ತಾಗ್ತೈತಿ. ಯಾಕಂದ್ರೆ ಆಕಿ ದೇವ್ರ ಭಕ್ತಿ ಅದಾಳ. ದೇವ್ರ ಆಕಿಗೆ ಭಾಳ ಇದನ್ನ ಮಾಡ್ತಾನ. ಆಕಿಗೆ ಏನಾದ್ರೂ ಎಲ್ಲ ಗೊತ್ತಾಗ್ತೈತಿ, ಗೊತ್ತೈತಿ ನಿನಗೆ. ಅಕ್ಕ ಇಲ್ಲೇ ಅದೀನಿ ಅಕ್ಕ.
ಎಲ್ಲಿದೆಯಾ ಶಿವ ಶಿವ ಶಿವ? ಏನಾಯ್ತು ನಿಂಗೆ? ಹೆಂಗ್ ಬಿದ್ದಿ ನೀನು? ನಂಗೆ ಯಾಕೆ ಯಾರು ಹೇಳಿಲ್ಲ? ಅಯ್ಯೋ ನನ್ನ ಬಂಗಾರ, ಏನಾಯ್ತು ನನಗೆ? ನಿನಗೇನಾಯ್ತು? ಯಾಕೋ ಹಿಂಗೆ ಮಾಡ್ಕೊಂಡೆ? ಇಲ್ಲಿಗೆ ಯಾಕೋ ಬಂದೆ ಬಾವಿ ಹತ್ರ? ನಿಂಗೆ ನೀರಂದ್ರೆ ಭಯ ಅನ್ನೋದು ಗೊತ್ತೈತಲ್ಲ, ಮತ್ತೆ ಯಾಕೆ ಇಲ್ಲಿ ಬಂದೆ? ಯಾಕೆ ಅದನ್ನ ನೋಡಕತ್ತಿದ್ದಿ? ಹಾಂ, ಯಾಕೆ ಅದನ್ನ ನೋಡಕತ್ತಿದ್ದಿ? ಏನಾರ ಆದ್ರೆ ನಾನು ಹೆಂಗೂ ಇರಲಿ, ನಿನಗೆ ಏನಾರ ಆದ್ರೆ ನಾ ಬದುಕ್ತೀನಿ ಅಂತ ಅನ್ಕೊಂಡಿದ್ದೇನೆ ನೀನು?
ಅಕ್ಕ ಹಿಂಗೆಲ್ಲ ಅನ್ಬೇಡ ಅಕ್ಕ, ನಾನು ನೋಡಕ್ಕೆ ಬಂದೀನಿ ಹೆಂಗೈತಿ ಅಂತ ಹೇಳಿ. ನನ್ನ ಬಾವಿ ನೋಡೇ ಇರಲಿಲ್ಲ ಅಲ್ಲ, ಅದಕ್ಕೆ ನೋಡಕ್ಕೆ ಬಂದೀನಿ ಅಕ್ಕ. ಕಾಲು ಜಾರಿ ಬಿದ್ದು ಬಿಟ್ನಿ ಅದ್ರಾಗ. ನೀನು ಬೇಡ್ಕೋ, ದೇವ್ರು ಬಂದು ನನ್ನ ಕಾಪಾಡ್ತು ಅಕ್ಕ.
ಅಯ್ಯೋ, ಈಗ ಬೇರೆ ಬಂದ್ಲು, ಇನ್ನೇನಾಕದೋ ಏನೋ. ಇವ್ರತ್ತೆ ಮಗು ಏನಾರ ಹೇಳಂದ್ರ ಅಯ್ಯೋ ಇವ ನನ್ನ ಗತಿನ ಆಗತಿ. ಈಕಿನ ನೋಡ್ರಿ ನಾ ಕೆಲ್ಸಕ್ಕೆ ಹಚ್ಕೊನಿ, ಅವ್ನು ನೋಡ್ರಿ ಇಲ್ಲಿ ಬಿಟ್ಟ ಹಿಂಗೆ ಮಾಡಿನ ಅಂತ ಗೊತ್ತಾದ್ರೆ ಅವ್ರ ಮಾವ ಏನಾರು ಸುಮ್ಮನೆ ಬಿಡ್ತಾನೇನ? ಮನೆಗೆ ಬೇರೆ ಬರ್ತಾನಂದಾನ. ಇವನ್ ಕರ್ಕೊಂಡೋಗಿ ಮೊದಲ ಡ್ರೆಸ್ ಚೇಂಜ್ ಮಾಡಿಸ್ಬೇಕು. ಯಾವ ಪ್ರೀತಿ, ಮನೆಗೆ ಹೋಗು ನಡಿಯೋ. ಮನೆಗೆ ಹೋಗಿ ಅಲ್ಲೇ ಮಾತಾಡೋಣ, ಇಲ್ಲಿ ಬಾವಿ ಅಂತ ನಿಂತು ಮಾತಾಡೋದು ಸರಿಯಲ್ಲ. ಮತ್ತು ಕಾಲು ಜಾರಿ ಬಿದ್ದಿದ್ದು. ನಡ್ರಿ ಹೋಗೋಣ ಮನೆಗೆ. ಹೌದವ, ಇಲ್ಲಿ ಭಾಳ ತನ ನಿಂದ್ರಬಾರ್ದು, ನಡ್ರಿ ಹೋಗೋಣ ಮನೆಗೆ.
ಶಿವು, ನನಗೆ ಹೆಂಗಾಗಿತ್ತು ಗೊತ್ತಿಲ್ಲ. ನನಗೆ ಸಾಯೋರಂಗಾಗಿತ್ತು, ಭಾಳ ಸಂಕಟ ಸಂಕಟ ಆಗತ್ತಿತ್ತು. ಅದಕ್ಕೆ ಆ ದೇವ್ರನ್ನ ಬೇಡ್ಕೊಳತ್ತೀನಿ, ಯಾರಿಗೆ ಏನಾಗೈತೋ ಗೊತ್ತಿಲ್ಲ, ನನಗೆ ಭಾಳ ಸಂಕಟ ಆಗತ್ತೈತಿ, ಏನಾದ್ರೂ ಯಾರಿಗೆ ಏನಾಗ್ದಿರೋ ಹಂಗೆ ಕಾಪಾಡು ಅಂತ ಹೇಳಿ. ಅದಕ್ಕೆ ಆ ದೇವ್ರು ಬಂದು ನಿನ್ನನ್ನು ಕಾಪಾಡ್ತು ಅಂತ ಅನಿಸ್ತೈತಿ. ಸರಿ ನಡಿ, ಮನೆಗೆ ಹೋಗೋಣ. ಈಗ ಮಾವಯ್ಯ ಬರ್ತಾನ, ಮಾವಯ್ಯ ಬರೋಣ ಅಂದ್ರೆ ಮನೆಗೆ ಹೋಗ್ಬಿಡುನು, ಇನ್ನೊಮ್ಮೆ ಇಲ್ಲಿ ಬರಬೇಡ, ಸರಿನಾ?
ಸರಿ ಅಕ್ಕ, ನಿನ್ನ ಮಾತು ಮೀರಿ ನಾನು ಎಲ್ಲಿಗೂ ಬರಲ್ಲ, ಇನ್ಮೇಲೆ ಹೇಳಿದಂಗೆ ಕೇಳ್ತೀನಿ.
ಅತ್ತೆಮ್ಮ ಮಾವಾಗೆ ಹೇಳಿದ್ರೆ ಏನು ಮಾಡೋದು ಯವ್ವ? ಪ್ರೀತಿ, ಇನ್ನ ಹಿಂಗೆ ಹೇಳ್ತಾನಂತೆ ಏನು ಅನ್ಕೋಬೇಡ ಯವ್ವ. ಏನತ್ತೆ?
ಪ್ರೀತಿ, ಅಳ್ಬೇಡ ಪ್ರೀತಿ, ತಮ್ಮನ್ಗೆ ಏನೂ ಆಗಿಲ್ಲ ಅಲ್ವಾ? ಇನ್ನೂ ಯಾಕೆ ಅಳ್ತಾ ಇದೆಯಾ? ದೇವರು ಏನೂ ಆಗೋದಕ್ಕೆ ಬಿಟ್ಟಿಲ್ಲ ಬಿಡು, ಸರಿನಾ? ಅಳ್ಬೇಡ, ಸುಮ್ಮನೆ ಇರು.
ಇಲ್ಲ ಶಶಿ, ಅದೇಗಾಗುತ್ತೆ? ಏನಾದರೂ ಆಗಿದ್ರೆ ನಾನು ಬದುಕ್ತೀನಿ ಅಂತ ಅನ್ಕೊಂಡಿದ್ಯಾ? ಇಲ್ಲ, ಅವನಿಲ್ಲ ಅಂದ್ರೆ ನಾನು ಇಲ್ಲ. ಯಾಕಂದ್ರೆ ಇರೋದೇ ನಾವಿಬ್ರು, ಅಪ್ಪ ಅಮ್ಮನೂ ಇಲ್ಲ, ಯಾರು ಇಲ್ಲ, ಅನಾಥರು ನಾವು ಗೊತ್ತಾ ನಿಂಗೆ? ಅತ್ತೆ ಮಾವ ನೋಡ್ಕೋತಾ ಇದ್ದಾರೆ, ಯಾರೂ ಇಲ್ಲ ನಮಗೆ, ಯಾರೂ ಇಲ್ಲದ ಅನಾಥರು ನಾವು. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಮುಟ್ಟಿಸೋ ಬಂಧುವೂ ಇಲ್ಲ.
ಅಳ್ಬೇಡ ಪ್ರೀತಿ, ಪ್ಲೀಸ್.
ಯವ್ವ, ನಿನ್ನ ಮಾತು ಕೇಳಿ ನಮಗೆ ತುಕ್ಕ ತಡ್ಕೊಳಕ್ಕಾಗವಲ್ದು. ನಂದ ತಪ್ಪೈತಿ, ಕೈ ಮುಗಿದು ಕೇಳ್ಕೊಳ್ತೇನೆ. ನಡೀರಿ ಮನೆಗೆ ಹೋಗೋಣ. ನಿಮ್ಮ ಅತ್ತೆ ಮಾವನ ಮುಂದೆ ಹೇಳಬೇಡ, ಅವರು ಭಾಳ ಬೇಜಾರು ಮಾಡ್ಕೋತಾರ, ಸರಿನಾ? ಅಲ್ಲೇ ಒಂದು ಅಂಗಿ ಅದು ಕೊಡ್ತಾನ, ಶಶಿದ ಹಳಿದ ಹಾಕೊಳ್ಳಂತೆ, ನಡಿ ಹೋಗೋಣ. ಸರಿ ಅತ್ತಮ್ಮ, ನಾವೇನು ಹೇಳಂಗಿಲ್ಲ. ಹೇಳಿದ್ರೆ ಮತ್ತೆ ಅತ್ತಮ್ಮ ಮಾವಯ್ಯ ಅಂತೂ ಭಾಳ ಗಾಬರಿ ಆಗಿಬಿಡ್ತಾರು. ಮೊದಲ ಅವರು ಒಳ್ಳೊಳ್ಳೆ ಹೇಳ್ತಾರೆ, ಎಲ್ಲಿ ಕಳಿಸ್ಬೇಡ ಎಲ್ಲಿ ಕಳಿಸ್ಬೇಡ ಅಂತ ಹೇಳಿ. ಮತ್ತೆ ನಾ ಕಳಿಸಿದ್ರಂತ ಗೊತ್ತಾದ್ರೆ ಅವರು ನನ್ನ ಬೈತಾರ, ನಿಮ್ಮನ್ನ ಬೈತಾರ. ಅದಕ್ಕಾಗಿ ನಾನು ಹೇಳಂಗಿಲ್ಲ ತಗೋರಿ. ನಡೀರಿ ಅತ್ತಮ್ಮ. ಅತ್ತೆ ಮನೆಗೆ ಹೋಗೋಣ. ಮಾವಯ್ಯ ಬಂದ್ರೆ ಮತ್ತೆ ಕೇಳ್ತಾರೆ, ಇವ್ನು ಬಟ್ಟೆ ತೊದಿತ್ತು ನೋಡಿ, ನಿನ್ನ ಬಟ್ಟೆ ಬೇರೆ ಹಾಕೊಂಡು ಮನೆಗೆ ಹೋದ್ರಾತು ಅತ್ತೆ. ಎಷ್ಟು ಒಳ್ಳೆ ಮನಸ್ಸೈತವ್ವ ನಿಂದ. ನಿನ್ನಂಥ ಒಳ್ಳೆ ಮನಸ್ಸಿನ ಹುಡುಗಿನ ನಾನು ಎಲ್ಲೂ ನೋಡಿಲ್ಲ. ನಿನ್ನಂಥ ಒಳ್ಳೆ ಮನಸ್ಸು ಹುಡುಗಿ ನನಗೆ ಸಿಗ್ಬೇಕಾರ ನಾನು 7 ಜನ್ಮದ ಪುಣ್ಯ ಮಾಡಿದನಂತ ಅನಿಸ್ತತಿ. ಸರಿಯವ್ವ, ಸರಿ, ನಡೀರಿ ಹೋಗೋಣ.
ನೀನು ಅಳ್ಬೇಡ, ನೀನು ಅಳೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ಪ್ರೀತಿ. ಶಿವು ಹೇಗಿದೆಯಾ ಶಿವು? ಇವಾಗ ಆರಾಮಾಗಿದೆಯಾ? ಹ್ಞೂ ಅಣ್ಣ, ಆರಾಮಾಗಿದ್ದೀನಿ. ಆದ್ರೆ ಸ್ವಲ್ಪ ನೆಗಡಿ ಆಗೈತಿ ಅಂತ ಅನ್ಸಾತೈತಿ. ಛೀ. ಹೌದಾ? ಅಲ್ಲಿ ಮನೆಗೆ ಹೋದ್ಮೇಲೆ ಡಾಕ್ಟರ್ನ ಕರ್ಸೋಣ, ಡಾಕ್ಟ್ರು ಬಂದು ನೋಡ್ಕೊಂಡು ಹೋಗ್ತಾರಂತ, ಆಮೇಲೆ ಆರಾಮಾಗ್ತಿ. ನಡಿ ಮನೆಗೆ ಹೋಗೋಣ್ರಿ.
ಯೋ ಪ್ರೀತಿ, ಕರ್ಕೊಂಬಾಯವ್ವ, ಇಲ್ಲಿ ನಿಂದಿರಬಾರ್ದು, ಚಲೋ ಅಲ್ಲ. ನಡಿಯವ್ವ, ಮನೆಗೆ ಹೋಗೋಣ. ಸರಿ ಅತ್ತೆ, ನಡೀರಿ ಹೋಗೋಣ. ಮತ್ತೆ ಮಾವಯ್ಯ ಅದು ಬಂದ್ರೆ ಮತ್ತೆ ಸುಮ್ಮನೆ ನನಗೂ ತೊಂದರೆ ಆಕತಿ, ನಿಮಗೂ ತೊಂದರೆ ಆಕತಿ, ಮತ್ತೆ ಅವ್ರು ಚಿಂತೆ ಮಾಡುವಂಗೆ ಆಕತಿ, ಮತ್ತೆ ಇನ್ನೊಮ್ಮೆ ಎಲ್ಲಿಗೂ ಕಳ್ಸಲ್ಲ. ಸರಿ ನಡೀರಿ ಅತ್ತೆ, ಹೋಗೋಣ. ಹೌದವ್ವ, ಹಾಗೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಹೇಳಿದ ಮೇಲೆ ಪಾಪ ಅವ್ರು ದೊಡ್ಡವ್ರಿಗೆ ಮನಸ್ಸಿಗೆ ಇದಾಕತೆ, ಅವ್ರೆಲ್ಲಿ ಕಳ್ಸಂಗೆ ಇಲ್ಲ ಮತ್ತೆ. ಅದಕ್ಕಾಗಿ ಸರಿ ನಡಿ. ನಮ್ಮ ಮನ್ಯಾಗ ನಮ್ಮ ಹುಡುಗನೊಂದು ಸಣ್ಣ ಡ್ರೆಸ್ ಐತಿ, ಕೊಡ್ತಾನು, ತೊಗೊಂಡ್ ಕಾಸು ಹಾಕೊಂಡು ಹೋಗಂತೆ ಬಾ. ಸರಿ ರೀ ಆಂಟಿ, ನಡೀರಿ ಹೋಗೋಣ. ಶಶಿ ನಡಿ ಹೋಗೋಣ. ಶಿವು ಬಾ. ನನ್ನ ಮಗ ಐತೆ ಮ್ಯಾಲೆ ಈಗ ಎಷ್ಟು ಕಾಳಜಿ ಮಾಡತನಲ್ಲ.
ಈಗ ಹಿಂಗೇನು ಪ್ರೀತಿ ಗೀತಿ ಸ್ಟಾರ್ಟ್ ಆತನ ಮತ್ತೆ? ಈಗ ಇಷ್ಟು ಕಾಳಜಿ ಮಾಡಕತ್ತಾನಕಿನ, ಆಕೆ ಅಳಾಕದ್ರ ನೋಡಕ್ಕಾಗಲ್ತಾನತನ. ಎಷ್ಟು ಜಲ್ದಿ ಇಬ್ರು ಭೇಟಿ ಆಗ್ಯಾರೇನು? ಯಾವಾಗ ಭೇಟಿ ಆದ್ರು, ಯಾವಾಗ ಮಾತಾಡಿದ್ರು ಏನೇನು ನಾನು ನೋಡೇ ಇಲ್ಲ. ನಾನು ಇಲ್ಲಿದ ಇದಾಗೈತಿ. ಅವ್ರನ್ನ ನೋಡೋಣ. ಇಬ್ರು ಮಾತಾಡತ್ತಾರಲ್ಲ, ಇಬ್ರು ಒಂದಾದ್ರೆ ಸಾಕು. ಕುಂದ್ರಿ ಅವ್ವ, ಊಟ ಮಾಡುವಂತ್ರೆ. ಊಟ ಮಾಡಿ ಆಮೇಲೆ ಹೋಗುವಂತ್ರೆ. ಶಿವು, ಆರಾಮದಿಯಲ್ಲ ನೀನ?
ಹ್ಞೂ ಅತ್ತಿ, ಆರಾಮದೀನಿ. ಏನಾಗಿಲ್ಲ ತಗೋರಿ, ಏನು ಯೋಚನೆ ಮಾಡಬೇಡ್ರಿ. ದೇವ್ರು ಕಾಪಾಡಿದಲ್ರಿ, ಆರಾಮ ಅದೇನ್ರಿ. ಹೊಟ್ಟೆ ಭಾಳ ಹಸಿವು ಆಗೈತ್ರಿ, ಮಮ್ಮ ಸಾರ ನೀಟ್ ಕೊಡ್ತೀರ್ರಿ?
ಇನ್ನು ಸಣ್ಣ ಹುಡುಗರಂಗ ಮಮ್ಮ ಸಾರ ಅಂತೀಯಲ್ಲಪ್ಪ. ನೀನು ಕುಂದ್ರು, ನಾನು ಹಿಡ್ಕೊಂಡ್ ಬರ್ತೀನಿ. ಹಾಂ ಯವ್ವ ಪ್ರೀತಿ, ಶಶಿ ಅಷ್ಟರು ಕುಂದ್ರು ಲೈನಕ ಹಿಡ್ಕೊಂಡ್ ಬರ್ತಾನಂತ.
ಅಮ್ಮ, ನನ್ಗೆ ಸ್ವಲ್ಪ ಹಿಡ್ಕೊಂಬಾ, ನಂಗೆ ಯಾಕೋ ಹಸುವ ಇಲ್ಲ, ಗಂಟ್ಲಾಗ ಯಾಕೋ ಇಳಿನವಲ್ತು. ಅದಕ್ಕೆ ನಂಗೆ ಸ್ವಲ್ಪ ಹಿಡ್ಕೊಂಡು ಬಾ, ನಂಗೆ ಜಾಸ್ತಿ ಬೇಡ. ನಾನು ಆವಾಗಲೇ ಅಲ್ಲಿ ಆಟ ಆಡಕ್ಕೆ ಹೋಗಿದ್ದೆಲ್ಲ, ಅಲ್ಲಿ ಅವ್ರ ಮನ್ಯಾಗ ಸ್ವಲ್ಪ ಪ್ರಸಾದ ಅಂತೇಳಿ ಹುಗ್ಗಿ ಕೊಟ್ಟಿದ್ರ, ತಿಂದಿದ್ನಿ. ಅದಕ್ಕೆ ನನಗೆ ಹಸುವಿಲ್ಲ ಏನ?
ಅತ್ತಿ, ನನಗೂ ಊಟ ಬೇಡ, ನನಗೂ ಹಸುವಿಲ್ಲ. ಯಾಕೋ ನನ್ಗೆ ಮನಸ್ಸಿಗೆ ಸಮಾಧಾನ ಇಲ್ಲ, ಅದಕ್ಕೆ ನನಗೆ ಊಟ ಬೇಡ. ನೀವೆಲ್ಲ ಮಾಡ್ರಿ, ಬೇಕಿದ್ರೆ ನಾನು ಇಟ್ಕೊಂಡು ಬರ್ತೀನಿ, ಸರಿನಾ ಅತ್ತಿ? ಯವ್ವ, ಹಾಗೆಲ್ಲ ಅನ್ಬೇಡ ಪ್ರೀತಿ, ಸ್ವಲ್ಪ ಊಟ ಮಾಡು ನಮ್ಮ ಹುಷಾನೆ. ಹಾಂ, ಏನಾಗೈತೆ ಆಗೈತೆ, ಹೋಗಿದ್ದು ಹೋಗತಿ, ಸ್ವಲ್ಪ ಊಟ ಮಾಡು. ಹಿಂಗೆಲ್ಲ ಅನ್ಕೊಂತ ಕುಂತ್ರ ಹೆಂಗೆ ಹೇಳು? ಹಾಂ, ನಮ್ಮ ಶಾಣೆ ಅಂತ ಊಟ ಮಾಡ, ನಿಡ್ಕೊಂಬರ್ತಾನ ಅನ್ನ ಸಾರ, ಕುಂದ್ರಷ್ಟು ಲೈನಕ್ಕ. ಸರಿ ಅತ್ತಿ, ಆಯಿತು. ನಾನು ಸ್ವಲ್ಪ ಬಾತ್ರೂಮ್ಗೆ ಹೋಗಿ ಬರ್ತೇನೆ ಅತ್ತಿ, ಆಮೇಲೆ ನಾನು ಉಣ್ತೀನಿ, ನೀವು ಊಟ ಮಾಡಿರಿ. ಸರಿ ಆಯ್ತು, ಹೋಗಿ ಬಾ. ಅಲ್ಲೇ ಹಿತ್ತಲಾಗ ಆಗಲೇ ಅಲ್ಲಿ ಬಾಂಡಿ ತಿಕ್ಕತ್ತಿದ್ಲ, ಅಲ್ಲೇ ಐತೆ ನೋಡು, ಹೋಗಿ ಬಾ. ಹ್ಞೂ ಆಯ್ತು ರೀ ಅತ್ತಿ, ಹೋಗಿ ಬರ್ತೀನಿ ರೀ. ಅಮ್ಮನ ಜೊತೆ ಮಾತಾಡಬೇಕು ಅಂತ ಹೊರಗೆ ಬಂದೆ. ಅಮ್ಮ, ಅಮ್ಮ ಎಲ್ಲಿದೆಯಾ ಬಾ ಅಮ್ಮ. ಹೇಳು ಮಗಳೇ, ಏನಾಯ್ತು? ನೀನು ಹೇಳಿದ್ದು ಕರುಣೆ ಆಯಿತು ಮಗಳೇ. ನೀನೇನಾದರೂ ಹೇಳಿಲ್ಲ ಅಂದ್ರೆ ನಾವು ಇವಾಗ ಶಿವನ ಕಳ್ಕೊಬೇಕಾಗ್ತಿತ್ತು, ಆಮೇಲೆ ನೀನು ಒಬ್ಬಳೇ ಇರಬೇಕಾಗ್ತಿತ್ತು. ಅದಕ್ಕಾಗಿ ನನಗೆ ತುಂಬ ಭಯ ಆಗಿತ್ತು. ನೀನು ಹೇಳಿದ ತಕ್ಷಣ ನಾನು ಪಟ್ಟಂತ ಹೋದೆ, ಶಿವನ ಕಾಪಾಡಿದೆ. ಇಲ್ಲ ಅಂದಿದ್ರೆ ನಾ ಶಿವನ ಕಳ್ಕೊಂಡ್ಬಿಡ್ಬೇಕಾಗಿತ್ತು. ಅಮ್ಮ, ನೀನ ಕಾಪಾಡಿದ್ಯಾ ಅಮ್ಮ. ಅಮ್ಮ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಶಿವು ಇಲ್ಲ ಅಂದಿದ್ರೆ ನಾನಂತೂ ಬದುಕ್ತಾ ಇರಲಿಲ್ಲ ಅಮ್ಮ, ನಾನು ಅದೇ ಬಾವಿಗೆ ಬಿದ್ದು ಸತ್ತೋಗ್ಬಿಡ್ತಿದ್ದೆ. ಮಗಳೇ, ಆ ರೀತಿಯೆಲ್ಲ ಅನ್ಬೇಡ. ಈ ರೀತಿಯೆಲ್ಲ ಅಂದರೆ ನನ್ನ ಮನಸ್ಸು ಸತ್ತಂಗಾಗುತ್ತೆ ಮಗಳೇ. ಮತ್ತೆ ಅಮ್ಮ, ನಂಗೆ ಯಾರು ಇಲ್ಲ ಅಂದರೆ ನಾನು ಹೇಗಿರಲಿ? ನೀನೂ ಇಲ್ಲ, ಅಪ್ಪನೂ ಇಲ್ಲ, ತಮ್ಮನೂ ಇಲ್ಲ ಅಂದರೆ ನಾನು ಇರ್ತಿದ್ನ? ಇಲ್ಲ ಅಮ್ಮ, ಇರ್ತಾನೆ ಇರಲಿಲ್ಲ. ನೀನು ಹೇಗೋ ತಮ್ಮನ್ನ ಬದುಕಿಸ್ತಲ್ಲ, ನನಗಷ್ಟೇ ಸಾಕು ಬಿಡು. ನಾನಿದ್ದೀನಿ ಮುಂದೆ, ನಾನು ನಿಮ್ಮನ್ನ ನೋಡ್ತಾ ಇರ್ತೀನಿ. ನೀನು ಕರೆಯೋದೇ ಬೇಡ, ಯಾವಾಗಲೂ ನಿಮ್ಮ ಹಿಂದೆ ಮುಂದೆನೇ ಇರ್ತೀನಿ, ಸರಿನಾ? ಆ ದೇವ್ರನ್ನ ಕೇಳಿದೆ, ಆ ದೇವ್ರು ಕೂಡ ಹೇಳ್ತಾನೆ, ಸರಿನಾ? ಆಯಿತು, ನೀನು ಹೋಗು, ಊಟ ಮಾಡು. ನಾನು ಯಾವಾಗಲೂ ನಿಮ್ಮ ಹಿಂದೆ ಮುಂದೆ ಇರ್ತೀನಿ ಅಂತ ಹೇಳಿದ್ನಲ್ಲ, ಧೈರ್ಯವಾಗಿ ಇರು, ಸರಿನಾ ಮಗಳೇ? ಯಾವುದಕ್ಕೂ ಯೋಚನೆ ಮಾಡಬೇಡ. ಇನ್ನು ಮುಂದೆ ನಿಮ್ಮನ್ನು ನಾನು ನೋಡ್ಕೋತೀನಿ. ನಾನು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀನಿ, ಸರಿನಾ? ಭಯ ಪಡದೆ ಹೋಗಿ ಊಟ ಮಾಡು. ಉಪವಾಸ ಇರಬೇಡ, ಹೊಟ್ಟೆಲಿ ಹಿಂದಗಡೆ ನೋವು ಸ್ಟಾರ್ಟ್ ಆಗುತ್ತೆ. ಸರಿ ಅಮ್ಮ, ನೀನು ಇಷ್ಟ ಹೇಳ್ದಲ್ಲ ಹಾಗೆ ಮಾಡ್ತೀನಿ. ಸರಿ ಮಗಳೇ, ನಾನು ಹೋಗಿ ಬರ್ತೀನಿ, ಸರಿನಾ? ಯಾವಾಗಲೂ ನಿಮ್ಮ ತಮ್ಮನ ನಾನೇ ನೋಡ್ತಾ ಇರ್ತೀನಿ. ನೀನೇನು ಯೋಚನೆ ಮಾಡಬೇಡ. ಅವ್ನ ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲ ಕಡೆನೇ ಇರ್ತೀನಿ. ಏನೇ ಯೋಚನೆ ಮಾಡಬೇಡ, ಏನು ಚಿಂತೆನೂ ಮಾಡಬೇಡ, ಸರಿನಾ? ಯಾವಾಗಲೂ ನಾನು ನಿಮ್ಮನ್ನ ನೋಡ್ತಾ ಇರ್ತೀನಿ, ನಿಮ್ಮ ಹಿಂದೆ ಮುಂದೆ ಇರ್ತೀನಿ ಅಂತ ಹೇಳಿದೆ. ನಿಮ್ಗೆ ಏನೇ ಆಗದಿರೋ ರೀತಿ ಕಾಪಾಡೋದು ನನ್ನ ಜವಾಬ್ದಾರಿ, ಯಾಕಂದರೆ ನೀವು ನನ್ನ ಮಕ್ಕಳು. ಹಾಗಾಗಿ ಇನ್ನು ಮುಂದೆ ಯಾವುದೇ ರೀತಿಯಾದ ನಿಮಗೆ ಭಯ ಅನ್ನೋದೇ ಬೇಡ. ಸರಿ ಅಮ್ಮ, ನೀನು ಇಷ್ಟು ಹೇಳಿದೆಲ್ಲ ನನಗೆ ಭಾಳ ಧೈರ್ಯ ಬಂತು. ಆಯಿತು ಅಮ್ಮ, ಆದ್ರೆ ಯಾಕೋ ನನಗೆ ಭಾಳ ಬೇಜಾರಾಗತ್ತೈತಿ ಅಮ್ಮ, ಸಮಾಧಾನನೇ ಆಗ್ತಾ ಇಲ್ಲ, ಊಟ ಮಾಡೋದಕ್ಕೂ ಆಗ್ತಾ ಇಲ್ಲ ಅಮ್ಮ.
ಯಾಕೆ ಮಗಳ, ಏನಾಯ್ತು? ಅಲ್ಲ, ಮತ್ತೆ ಯಾಕೆ ಬೇಜಾರು? ಶಿವ ಆರಾಮಾಗಿದ್ದಾನಲ್ಲ, ಮತ್ತೆ ಯಾಕೆ ಬೇಜಾರು? ಅತ್ತೆಮ್ಮ, ಮಾವಯ್ಯಗೆ ಈ ವಿಷಯನ ಹೇಳ್ದೆ ಹೆಂಗೆ ಮುಚ್ಚಿಡೋದು? ಅಕಸ್ಮಾತ್ ಬಾಯಿ ತಪ್ಪಿ ಮಾವಯ್ಯನ ಮುಂದೆ ಹೇಳಿಬಿಟ್ರೆ ಏನು ಮಾಡೋದು ಅಂತ ಭಯ ಆಗ್ತಾ ಇದೆ ನನಗೆ. ಏನಾಗಲ್ಲ, ನೀನೇನು ಅನ್ಸ್ಕೋಬೇಡ, ಅವ್ರಿಗೇನು ಹೇಳಕ್ಕೆ ಹೋಗಬೇಡ. ಯಾಕಂದ್ರೆ ಅವ್ರು ಹೇಳಿದ್ರು ಕೂಡ ಅವರು ಭಯ ಪಡ್ತಾರೆ, ವಯಸ್ಸಾದರಲ್ವಾ, ಅದಕ್ಕೆ. ಮತ್ತು ಅವ್ರಿಗೆ ಹೇಳಿದೆ ಅಂದ್ರೆ ಮತ್ತೆ ಸುಮ್ಮನೆ ಗಾಬರಿ ಆಗ್ತಾರೆ, ಇನ್ನೊಮ್ಮೆ ನಿನ್ನ ಎಲ್ಲೂ ಕಳ್ಸಂಗೇ ಇಲ್ಲ, ನೀನು ಇಂಥದ್ದು ಮಾಡ್ತೀಯಾ ಅಂತ ಹೇಳಿ ಮತ್ತೆ ನಿನ್ನ ಬೈತಾರೆ. ಅದಕ್ಕೆ ಎಲ್ಲ ಹೇಳಿದ್ರು ಇದೊಂದು ಮಾತನ್ನ ನೀನು ಹೇಳ್ದಂಗೆ ಇರು. ಶಿವನ ನಾನು ಹೇಳಿದ್ರ ರೀತಿ ನೋಡ್ಕೋತೀನಿ, ಸರಿನಾ? ಹೌದಾ ಅಮ್ಮ? ಆಯಿತು ಅಮ್ಮ, ನೀನು ಇಷ್ಟು ಹೇಳಿದ್ಮೇಲೆ ನಾನು ಇನ್ನು ಒಳಗೆ ಹೋಗ್ಲಾ ಅಮ್ಮ? ನಾನು ಅವ್ರಿಗೆ ಬಾತ್ರೂಮ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಬಂದೆ ಅಮ್ಮ. ಮತ್ತು ಹಿಂದಾಗಡೆ ಅವರು ಊಟ ಮಾಡೋ ಊಟ ಮಾಡೋ ಅನ್ನತ್ತಿರು, ನಿನ್ನ ಜೊತೆ ಯಾವಾಗ ಮಾತಾಡೋದು ಅಂತ ಗೊತ್ತಾತ, ಅದಕ್ಕೆ ಬನ್ನಿ ಅಮ್ಮ. ಯಾಕಮ್ಮ ಈ ಕಡೆ ಬಂದೆ? ಆ ಕಡೆ ಇದ್ದೋಳು ಈ ಕಡೆ ಬಂದಲ್ಲ ಪಟ್ಟ ಅಂತ ಯಾಕೆ? ಹೋಗೋ ರೀತಿ ನನಗೆ ಇದನ್ನ ಮಾಡ್ದಾ? ಅಯ್ಯೋ ಇಲ್ಲ ಮಗಳೇ, ಯಾಕೋ ಈ ಕಡೆ ಬಂದು ಹಾಗೆ ಸುಮ್ಮನೆ ಬಂದೆ ಈ ಕಡೆ, ಸರಿನಾ? ನಾನು ಹೋಗ್ಲಾ?
ಪ್ರೀತಿ, ಪ್ರೀತಿ, ಬಾತ್ರೂಮ್ಗಂತ ಎಲ್ಲಿ ಹೋದೆ? ಬಾತ್ರೂಮ್ ಎಲ್ಲಿದೆ ಇದೆಯಾ ಅಂತ ನಿಂಗೆ ಗೊತ್ತಾ ತಾನೇ? ಇಲ್ಲಿಗೆ ಯಾಕೆ ಬಂದಿದ್ಯಾ? ಎಲ್ಲಿದ್ಯಾ? ಕಾಣಿಸ್ತಾನೆ ಇಲ್ವಲ್ಲ?
ಅಯ್ಯೋ ಅಮ್ಮ, ಅದಕ್ಕೆ ನೀನು ಈ ಕಡೆ ಬಂದ್ಯಾ? ಶಶಿ ಬಂದಂತ. ಸರಿ ಅಮ್ಮ ಸರಿ, ನೀನು ಹೋಗು, ನಾನು ಒಳಗಡೆ ಹೋಗ್ತೀನಿ. ಮತ್ತೆ ಅವನು ಒಬ್ಳೊಬ್ಳೆ ಏನು ಮಾತಾಡ್ತಿದ್ಯಾ ಅಂತ ಕೇಳಿದ್ರೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಸರಿನಮ್ಮ, ಬಾಯ್ ಅಮ್ಮ, I love you, I love you ನನ್ನ ಮುದ್ದಿನ ಮಗಳೇ. ನಾನು ಅವನಿಗೆ ಕಾಣಿಸಲ್ಲ, ನೀನು ಯೋಚನೆ ಮಾಡಬೇಡ, ಹೋಗು. ಬಂದೆ ಶಶಿ. ಏನು ಶಶಿ?
ಒಬ್ಳೆ ಏನು ಮಾಡ್ತಾ ಇದೀಯ ಅಲ್ಲಿ? ಬಾತ್ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲೇನು ಮಾಡ್ತಾ ಇದೀಯಾ?
ಅಯ್ಯೋ ಬಾತ್ರೂಮ್ಗೆ ಹೋಗಿದ್ದೆ, ಇಲ್ಲಿ ಯಾರೋ ಕರ್ದಂಗಾಯ್ತು, ಯಾರು ಕರಿತಾ ಇದ್ದಾರೆ ಅಂತ ನೋಡಕ್ ಬಂದೆ, ಯಾರು ಇಲ್ಲ, ಪಕ್ಕದ ಮನೆಯೇ ಇರ್ಬೋದು, ಅದು ಇಲ್ಲಿ ಕರ್ದಂಗಾಯ್ತು ಅಂತ ಅನ್ಸುತ್ತೆ. ಅದಕ್ಕಾಗಿ ನೋಡಿದೆ, ವಾಪಸ್ ಬರ್ತಾ ಇದೆ, ಅಷ್ಟರಲ್ಲಿ ನೀನೇ ಬಂದೆ ನೋಡು. ನಡಿ ಹೋಗೋಣ, ಊಟ ಮಾಡೋಣ.
ಹೌದಾ, ಸರಿ ನಡಿ ಹೋಗೋಣ.